ಅವು ಡಾಕ್ಟ್ರು ಕೊಟ್ಟಿದ್ದ ಗುಳಿಗೆ ಚೀಟಿ, ಅವ್ರು ಏನೇನು ಗುಳಿಗೆ ಕೊಟ್ಟಿದ್ರು, ಔಷಧ ಕೊಟ್ಟಿದ್ರು ಎಲ್ಲವನ್ನೂ ಒಂದು ಕವರ್ನ ಹಾಕಿಟ್ಕೋ ಅವನು. ಡಾಕ್ಟ್ರ್ ಕೇಳ್ದ ತೋರ್ಸಕ್ ಬೇಕಲ್ಲ, ಹೊಸ ಗುಳಿಗೆ ಇಟ್ಕೋ ಅವನು.
ಇಲ್ಲವಾ, ಅದೆಲ್ಲ ಏನು ಅವಶ್ಯಕತೆ ಇಲ್ಲ. ಏನೇನು ಬರ್ದಿದ್ರೆ ಚೀಟಿ ಗುಳಿಗೆ ಎಲ್ಲ ಅಂತೇಳಿ ಅದು ಫೈಲ್ನಾಗ ಇರ್ತೈತಲ್ಲ, ಅವ್ರಿಗೆ ಅದನ್ನ ಹೆಸರು ನೋಡಿದ್ರೆ ಸಾಕು ಗೊತ್ತಾಕೈತಿ. ಮತ್ತೆ ಗುಳಿಗೆ ತೋರಿಸ್ಬೇಕು, ಅದೆಲ್ಲ ಏನು ಬೇಡ, ನಡಿತೈತಿ.
ನೀನ ದೊಡ್ಡ ಶಾಣೆ ಅಲ್ಲ, ಅವ್ರು ನೋಡ್ಲಿ ತಗೋ, ಗೊತ್ತಾಕತಿ. ನಾ ಇಂಥ ತಗೊಂಡೆ, ನೀವು ಅದೇನು ಸುಡ್ಗಾಡತ್ತಾಗ ಅವ್ರು ಬರ್ದಿದ್ದೊಂದು ನೀವು ತರೋದೊಂದು ಮಾಡಿರ್ತೀರತ್ತಾಗ, ಇದು ಅದೇ ಕಂಟೇನ್ ಐತಿ ಪುಂಟೇನ್ ಐತಿ ಅಂತೇಳಿ ಸುಮ್ಮನಿರು ನೀನು. ನೋಡ್ಲಿ ಡಾಕ್ಟ್ರ್, ನೀ ಹಾಕೊಂಡು ಹೋಗುವ ಪೂಜೆ ಎಲ್ಲ. ಹ್ಞೂ ಆತ್ರಿ ಅತ್ತೀರ, ಹಾಕೊಂಡು ಹೋಕೇನಿ. ಆಮ್ಯಾಗ ಡಾಕ್ಟ್ರ್ ಮುಂದೆ ಹೇಳು, 2 ತಿಂಗಳಾತ್ರಿ ಒಟ್ಟ ಇದಾಗಿಲ್ಲ, ಆಮ್ಯಾಗ ನನಗೆ ಕರೆಕ್ಟಾಗಿ ಆಗುದಿಲ್ಲ ರೀ, ಮೈ ಮ್ಯಾಗ ನನಗೆ ಬಿಟ್ಟು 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 ಆಕತ್ರಿ, ಅದು ನಿಂತಿದ್ದಾಗ ಗೊತ್ತಾಗೋದಿಲ್ಲ, ಚೆಕ್ ಮಾಡಿದಾಗ ಅದು ಏನು ನೆಟ್ಟಗೆ ಬರುದಿಲ್ಲ ಅಂತೇಳಿ ಅದು ಹೇಳು. ಈಗ ಮನ್ಯಾಗ 3 ಸಲ ಆತು ಈಗ ಚೆಕ್ ಮಾಡಾಕತ್ತಿ, ಹೌದಿಲ್ಲ? ಹಾಂ, ಚಂದಾಗಿ ಬಂದಿಲ್ಲ, ಬ್ಲರ್ರಾಗಿ ಅದೇನು ಮಬ್ಬ ಒಂದಾಗಿ ಎರಿ ಬಂದಂಗೆ ಬರಾಕತ್ತೈತಿ ಒಂದು ಅಳತಿ, ಅದೇನು ಹೌದಾ ಅಲ್ಲ ಅದು ಗೊತ್ತಾಗೋಲ್ತ. ಅದನ್ನ ಡಾಕ್ಟ್ರಿಗೆ ಹೇಳು, ಚಂದ ಕ್ಯಾನಿಂಗ್ ಅದು ಮಾಡ್ತಾರವ್ರು ಎಲ್ಲ. ಆದ್ಮ್ಯಾಗ ಏನು ಎತ್ತ ಔಷಧಿ ಯಾಕೆ ತೊಗೋಬೇಕು, ಯಾಕೆ ಬಿಡ್ಬೇಕು, ಎಷ್ಟು ದಿನಕ್ಕೆ ಬರ್ಬೇಕು ಕರೆಕ್ಟಾಗಿ ಕೇಳ್ಕೊ ಏನ. ಹ್ಞೂ ಆತ್ರಿ ಅತ್ತೀರ. ಒಂದು ಬಟ್ಲಿ ನೀರು ಇಟ್ಕೊಂಡು? ಹ್ಞೂ ಇಟ್ಕೊಂಡೇನ್ರಿ ಅತ್ತೀರ, ಒಂದು ಬಟ್ಲಿ ನೀರು ಇಟ್ಕೊಂಡೇನ್ರಿ. ಮಧ್ಯಾಹ್ನಕ್ಕೆ ಏನು ಮತ್ತೆ ಏನು ಒಂದು ಎರಡು ಎಲ್ಲ ಬಿಸಿ ಚಪಾತಿ ಮಾಡಿದ್ದಲ್ಲ ನಾಷ್ಟಾಕ, ಅವನು ಒಂದು 4 ಚಪಾತಿ ಮಡ್ಚಿಟ್ಕೋಬೇಕು, ಬೇಡ ಬೇಡ ಬೇಡ. ಹಾಂ, ಡಬ್ಬ್ಯಾಗ ಹಾಕಿ ಒಟ್ಟು ಪಲ್ಯ ಇಟ್ಕೊಂಡು ಸಾಸ್ತಿ ನೀರು ಕುಡ್ದಿದ್ರೆ ಸಮಾಧಾನ ಹಾಕಿದ್ದಿಲ್ಲ. ಮತ್ತೇನು ಮಧ್ಯಾಹ್ನ ಏನು ತಿಂತಿ?
ಯವ್ವ, ಎಷ್ಟು ಹೋಟೆಲ್ ಬೇಕು ನಿನಗೆ? ಹಾಂ, ಅಲ್ಲೇ ದವಾಖಾನಿ ಬುಡ್ದಾಗ ಇದ್ದಂಗೆ ಇರ್ತಾವೆ. ಚೆಕಪ್ ಎಲ್ಲ ಮುಗುದಿಂದ ಅಕಸ್ಮಾತ್ ಲೇಟ್ ಆತಪ್ಪ ಅಂದ್ರೆ ಅಲ್ಲೇ ಏನಾರು ಒಂದು ಸ್ವಲ್ಪ ಒಂದು ರೈಸ್, ಒಂದು ಏನೋ ಒಂದು ಇಡ್ಲಿ ಸಾಂಬಾರು ಏನೋ ಒಂದು ತೊಗೊಂಡು ತಿಂದು ಅಲ್ಲೇ ಗಡ ಗಡ ಬರಾಕ್ ಬರ್ತತವ ಮನೆಗೆ. ಅದನ್ನ ಬಿಟ್ಟು ಮನೆಯಿಂದ ಚಪಾತಿ ಒಯ್ಯ ಅಂತ ಇಷ್ಟೊತ್ತನ ಚಪಾತಿನ ತಿಂದೇವು ನಾಷ್ಟಾಕ, ಹೊಟ್ಟಿನೇ ಹಸ್ತಿಲ್ಲ. ಈಗಾರ ನಾಷ್ಟ ಆಗೈತಿ, ಕಲ್ಲು ಹಾಕ್ದಂಗೆ ಆಗೈತಿ ನೋಡುನು. ಹಂಗೆ ಒಂದು 2 ಗಂಟೆ ಮಟ್ಟ ಆತಂದ್ರೆ ಅಷ್ಟೇ ತಿಂತೇವಿ. ಹಂಗೆ ಒಂದು 2 ಗಂಟೆ ಒಳಗೆ ಮುಗೀತಂದ್ರೆ ಬಂದ್ಬಿಡ್ತೇವೆ ಮನೆಗೆ.
ಹ್ಞೂ ಹಂಗೆ ಮಾಡ್ರಿ, ಹೊರಗಿನ ತಿನ್ನಕ್ಕೆ ಹೋಗ್ಬೇಡ್ರಿ. ಏನು ನೋಡ, ತಿಂದ್ರು ಇಡ್ಲಿ ವಡ ತಿನ್ರಿ, ಸುಡ್ಗಾಡ ಅದು ವಡ ತಿನ್ಬೇಡ್ರಿ, ಹೊಲಸಿ ಎಣ್ಣೆ ಕರ್ದಿರ್ತಾವ ಏನೋ ಗಂಟ್ಲ ಹಿಡ್ಸ್ಕೊಳಕ, ಇಡ್ಲಿ ತಿನ್ರಿ. ಹ್ಞೂ ಆತ್ರಿ ಅತ್ತೀರ. ನಿಧಾನ ಕೊಡಿಸ್ಲಾ ಗಾಡಿನ, ದಬ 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 ಒಯ್ಬೇಡ.
ಇಲ್ಲ ಅವೇ ಸೊಕ್ಕ ಸೊಕ್ಕನಿ.
ಇಲ್ಲ ನೋಡುವ, ಗಂಡು ಮಕ್ಳಿಗೆ ಗೊತ್ತಾಗುದಿಲ್ಲ. ನೀನ ಎಲ್ಲ ಚಂದಾಗಿ ಏನು ಏನಾಕತಿ ಏನಿಲ್ಲ ಬಾಯಿ ಮುಚ್ಕೊಂಡಿರ್ಲಾರ್ದ ಚಂದ ಡಾಕ್ಟ್ರ್ ಮುಂದೆ ಹೇಳು, ತೋರಿಸ್ಕೋ ದವಾಖಾನ್ಯಾಗ. ಏನು ನೋಡವ್ರು ಹೆಚ್ಚಿಗೆ ರೊಕ್ಕ ಹೇಳ್ತಾರ ಕಡಿಮೆ ರೊಕ್ಕ ಹೇಳ್ತಾರ ಏನ ನೋಡು. ಇಲ್ಲ ಚೆಕ್ ಮಾಡಿದ್ದೆಲ್ಲ ನೀನು ರಾತ್ರಿ, ಅದನ್ನ ಒಯ್ದು ಬಿಡ್ತೀಯೇನೋ ಸುಮ್ಕ. ಅದು ಕಾರ್ಡ್ ಮತ್ತೆ ಯಾಕೆ ಅವ್ನು 100 ರೂಪಾಯಿ ಹೇಳ್ತಾರ ಅವ್ರಲ್ಲೇ ಚೆಕಪ್ ಮಾಡಾಕ. ಅದೊಂದು ಕಾರ್ಡ್ ಮತ್ತೊಟ್ಟು ಹಿಂಗೆ ಒಂದು 2 ಹನಿ ಬಿಟ್ಟು ಚೆಕ್ ಮಾಡಾಕ 100 ಹೇಳ್ತಾರಲ್ಲಿ. ಇನ್ನು ಸುಮ್ಮನೆ ನೀನು ರಾತ್ರಿ ಹೆಂಗಿದ್ರು ನಿಮ್ದು ಮೆಡಿಕಲ್ ಶಾಪ್ ನೀನು ಚೆಕ್ ಮಾಡಿದ್ದೈತಲ್ಲ ಕಾರ್ಡ್, ಅದನ್ನ ಒಯ್ದು ಬಿಡು, ಇದ್ರಾಗ ಹಿಂಗೆ ಬಂದತ್ ನೋಡ್ರಿ ಅಂತ ತೋರಿಸ್ಬಿಡು. ಹ್ಞೂ ಹೌದಿಲ್ಲ? ಹಾಂ ಅತ್ತೀರ, ಅದನ್ನ ಒಯ್ತೀನಿ. ಹ್ಞೂ ಹೋಗಿ ಹಾಳಾಗಕ್ಕೆ ಹೋಗೋದನ್.
ಗಾಡಿ ಚಾವಿ ಎಲ್ಲಿಟ್ನೋ ಮರ ಆತಗ ಅವಸರದಾಗ ತಗ ಎಲ್ಲೋದ್ಲಿಕ್ಕಿ ಮತ್ತ?
ಏ ನೀನು ರಾತ್ರಿ ಆ ಕಾರ್ಡ್ ಚೆಕ್ ಮಾಡಿದ್ರಲ್ಲ, ಅದನ್ನ ಇಟ್ಕೊಂಡು ಹೋಗಿ ಹಾಳ್ಯಾಗ ತೋರಿಸಲ್ದೆ ಮೇಡಮ್ಗೆ, ಮತ್ತೊಂದು ಆಕಿ ಚೆಕಪ್ ಮಾಡ್ಕೊಂಡು ನಿಂದ್ರಬಾರ್ದು ಅಂತ ಹೇಳಿದೆ, ಅದಕ್ಕೆ ತೊಗೊಂಡೋಕೆ ನಂದಾಳ.
ಯವ್ವ, ನಿನ್ನೆ ರಾತ್ರಿಯಿಂದ ಇಲ್ಲಿ ಮಟ ಏನಾರ ಸ್ವಲ್ಪ ಚೇಂಜಸ್ ಆಗಿರ್ತಾವ ಅವು. ಒಂದು 100 ರೂಪಾಯಿ ಅವರೇ ಮಾಡ್ತಾರ. ಸುಮ್ಮನಿರು, ನೀನು ಯಾಕೆ ತಲೆ ಕೆಡ್ಸ್ಕೊಂತಿ? ಅವ್ರ ಕಡೆನೇ ಇರ್ತಾವ. ಅಲ್ಲೇ ಚೆಕಪ್ ಮಾಡಿದ್ರೆ ಆಗಿ ಹೋತಪ್ಪ ಆತಾಗ. ಈಗ ನೀನು ಏನಾಗ್ಬಿಡ್ತೈತೆ ಅಂದ್ರೆ ಮತ್ತೆ ಈಗ ಇಲ್ಲಿದ ವೈದ ತೋರಿಸಿದ್ರು ಅವ್ರು ಮೇಡಮ್ ಅವ್ರು ಮತ್ತೊಂದು ಮಾಡ್ಲೇಬೇಕಂತಾರ.
ಏನಪ್ಪ ನೀವ ಶಾಣೆ, ಮಾಡ್ಲೇಬೇಕಂತ ರೊಕ್ಕ ತಿನ್ನಾಕ ಮಾಡ್ತಾವ.
ಆಗ್ವಲ್ ತಕ್ ಬಿಡ್ಬಿ, ಏನಾಗುದಿಲ್ಲ ತಗ. ಆನಿನ ಹೊಕ್ಕಿರ್ತತಿ, ಬಾಲಕ್ ಬಡ್ದಾಡ್ತಿ. ಆನಿಗೆ ಆನಿನ ಹೊಕ್ಕಿರ್ತತ ತಗ, ಸುಮ್ಮನಿರು. ಯವ್ವ, ಆರ್ತಿ ಮಾಡಿ ಕರ್ಕೊಳಂಗಿಲ್ಲ ಸೊಸಿನ ಒಳಗ?
ಏ ಹುಚ್ಚಬಾಡೆ, ಆರ್ತಿ ಮಾಡಿ ಒಳಗ್ ಕರ್ಕೋಬೇಕಂದ್ರ ಈ ಮುದೋಡಿನ ಎದಕ್ ತಂದಿ ನೀನು? ಅಲ್ಲೇ ಬಿಟ್ಟು ಬರ್ಬೇಕು ಬೇಡ. ಏನ ಅಂತೀಯಲ್ಲೇ, ಕಿವಿನ ಕೇಳವಲ್ತು. ಏನ ಬಟ್ಟಿ ತುಂಬ ಏನ ಅನ್ನಕತ್ತೀಯವ? ಏನ ಚಂದಗಿ ನನ್ನ ಕಿವಿ ಕೇಳುವಂಗ ಹೇಳೋಟ್. ನಿನ್ ಕಿವಿ ಕೇಳ್ಬೇಕಂದ್ರ ಹಂಗಾರ ಮೈಕ್ನ್ಯಾಗ ಹಿಡ್ಕೊಂಡು ಡಿಜೆ ಹಚ್ಬೇಕಾತ್ ನಾನು ಹಂಗಾರ. ಇಲ್ಲೇ ಯಾಕೆ ಬಂದಿ ಅನ್ಬೇಕಾದ್ರ. ಏಜೆ ಏಜೆ ಕಲ್ಯಾಣ ನೋಡ್ಬೇಕ ನೀನ ಹೋಗಲೇ. ಅದೇ ಏನದು ಏಜೆ ಕಲ್ಯಾಣ ಧಾರಾವಾಹಿ ಏನ ಇಟ್ಟತ್ನೆ ಬರುದಿಲ್ಲದೆ, ಸಂಜಿಕ್ ಬರ್ತೈತಿ ಕಬ್ರಿಗೇಡಿ. ಅದನ್ನ ಅವಾಗ ನೋಡು. ಈಗ ಹೇಳಿದ್ರ ಈಗ ಏನ ಬಂದ್ರ ಮೊಮ್ಮಕ್ಕಳು ಒಂದು ಪ್ರೀತಿ ಮಾಡೋದು ಗೊತ್ತಿಲ್ಲ, ಸೊಸಿನ ಒಳಗ್ ಕರ್ಕೊಳ್ಳೋದು ಗೊತ್ತಿಲ್ಲ. ಅದನ್ನ ಬಿಟ್ಟಾಳ, ಅದ ಏಜೆ ಕಲ್ಯಾಣ ನೋಡಕ್ ಹೋಗ್ಬೇಕಂತಿಕ್ಕಿ. ಇದ್ರ ಕಿವಿ ಮಣ್ಣಾಲಿ ಏನಾರ ಹೇಳಿದ್ರೆ ಏನಾರ ತಿಳ್ಕೊಂತ ತಗ. ಮಾತಾಡದ ಬೇಡ ಸುಮ್ಮನೆ ತಗ. ಕೊಡೆ ಮಾನ್ಸಿ, ಮಾನ್ಸಿಕ ನನ್ನ ಮೊಮ್ಮಗನ್ ಕೊಡಿಲಿ. ಅಲ್ಲುಲ್ಲ ಬಂಗಾರ, ಒಣ ಬಂಗಾರ ನೀನ, ಬಾರ ನಮ್ಮ ಅಪ್ಪ ನೀನ. ರೇಣಿ ಲೇ ಬಡಿವಾರ ರೇಣಿ, ಇದು ನಿನ್ನ ಮೊಮ್ಮಗಳಲ್ಲೇ? ಇದನ್ನೆಲ್ಲಾರ ಬೀದಿಯಾಗ ಬಿದ್ದಿಗ್ ತಂದಿಲ್ಲ? ಅದು ಒಂದ ಹುಡುಗನ ಎತ್ಕೊಂಡು ಹೊಂಟಲ್ಲ ಮಕ ಸಿಂಡ್ರಸ್ಕೊಂಡು. ನನ್ನ ಮೊಮ್ಮಗನ್ ಮುದ್ದು ಮಾಡೋದು ಅಟ್ಟ ಗೊತ್ತಿರೋದು ನನಗೆ. ನನಗೆ ಗೊತ್ತಾಯ್ತು ನನ್ನ ಮಕ್ಕಳನ್ನ ಹೆಂಗ್ ಮುದ್ದು ಮಾಡ್ಬೇಕಂತೇಳಿ. ನೀ ಹೇಳ ಕಲಿಬೇಕಾಗಿಲ್ಲ. ಏ ನಿಮ್ಮ ಅಮ್ಮನ ಅಲ್ಲೇ ಬಿಟ್ಟು ಬಂದಿದ್ದಿಲ್ಲ ಮನ್ಸಿಕ, ಆಕಿನದಕ್ಕೆ ತಂದಿ ಮತ್ತೆ ನನ್ನ ತಲೆ ಹಿಡಿಸಿ ಮೊಸರು ಗಡಿಗೆ ಮಾಡಾಕ? ಅಲ್ರಿ ಅತ್ತಿಯರ, ಏನು ಹಿಂದೆ ಬಾಳ್ದಷ್ಟು ಮುಂದೆ ಬಾಳ್ಬೇಕಾಗೈತಿ. ಪಾಪ ನಮ್ಮ ಅಮ್ಮಗ ನಮ್ಮ ಮನ್ಯಾಗ ಇರ್ಬೇಕಂತ ಆಸೆ. ಇರ್ಲಿ ಬಿಡ್ರಿ, ಇರ್ಲಿ, ಏನಾತ? ಇಲ್ಲಿದ್ದ ಇದ್ದಷ್ಟು ದಿನಾನು ನನ್ನ ತಲೆ ಮೊಸರು ಗಡಿಗೆ ಮಾಡಿ ಕೈ ಬಿಡ್ತಾಳ ನಿಮ್ಮ ಅಮ್ಮ. ಸುಮ್ಮನೆ ಇರ್ತಾಳಂತ ಮಾಡಿ ಏನ ಬಾಯಿ ಮುಚ್ಕೊಂಡ? ಮೊಸರಿನ ಗಡಿಗೆ ಅದನ್ನ ಬಾಯಿ ಮುಚ್ಚಿ ನೀ ಇಡ್ಬೇಕು. ಮೊಸರು ಗಡಿಗೆ ಬಾಯಿ ಮುಚ್ಚಿಡೋಗಂದ್ರ ಆಕಿ ಅಲ್ಲಿ ನೋಡಾಳನ ಬಿಟ್ಟಾಳ. ಇನ್ನಿದಾಗ ಕಾಲ್ ಇಟ್ಟತ್ ನನ್ನ ಮೊಮ್ಮಗಳು. ನೋಡಾ ರೇಣಿ, ನಾ ಹೇಳಾಕತ್ತೇನಿ, ಸೊಸಿ ಅಂತೇಳಿ ಅಧಿಕಾರ ಚಲಾಯಿಸಿದಿ ನಿನ್ನ ಮತ್ತೆ ಹಂಗ ಬಿಡುದಿಲ್ಲ ನಾನು. ಮೊಸರಿನ ಗಡಿಗೆ ಬಾಯಿ ಮುಚ್ಚಬೇಕಂತ ಮುಚ್ಚೋಗ ನೀನು ಅಟ್ಟ ಹರ್ಕತ್ತಿದ್ದಕ್ಕೆ. ಆ ಹುಡುಗಿ ಮೊಸರು ಪಸರು ಕೊಡಬೇಡ, ಹುಳಿ ಪಳಿ ಆಗಿತ್ತಂದ್ರ ತಿನ್ನಕೀಗ. ಏನ ನಾ ಉಳ್ಕೊಳಕ್ ವಾಣೆ ಅದ ತಯಾರು ಮಾಡಿ ಇಲ್ಲ? ಬಾ ತೋರ್ಸ್ ಬಾ. ಇಲ್ಲೇ ಇಲ್ಲೇ ನಡಮನ್ಯಾಗ ಪಡ್ಸಲಾಗ ಬಿದ್ದ ಹೇಳು. ನಿನಗೊಂದು ಕ್ವಾಣಿ ಬೇರೆ ಕೊಡ್ಬೇಕನ್ ಮತ್ತೆ? ಮನ್ಯಾಗಿದ್ದವ್ರಿಗೆ ದಿಕ್ಕಿಲ್ಲ ಇಲ್ಲಿ, ಮತ್ತೆ ನಿನಗೊಂದು ಎಲ್ಲಿ ಮಾಡಕ್ ಹೋಗ್ಲಿ? ಏನೇ ಸಾಲಿಗೆ ಹಚ್ಬೇಕು? ಸಣ್ಣ ಕೂಸದಾವ ಇನ್ನು 6-7 ತಿಂಗಳದ ಮಕ್ಕಳನ್ನ ಸಾಲಿಗೆ ಹಚ್ಚಕ್ಕೆ ನೀನು ಪುರ್ಸತ್ ಹಿಡಿ ಒಟ್ಟು ಒಂದ್ ವರ್ಷದ ವರ ಆಗಲಿ, ಆಮ್ಯಾಗ ಬಾಲೋಡಿ ಅದಕ್ಕ ಇದಕ್ಕ ನರ್ಸರಿ ಹಚ್ಚುವಂತಿ ಸಾಲಿಗೆ ಹಚ್ತಾಳಂತಿಕೆ. ದೊಡ್ಡ ಓದಿ ಇಂಜಿನಿಯರ್ ಮಾಡಾಕಿ ಈಗಿರ್ತ. ಅವಕಿನ್ನ ಪ್ರಪಂಚ ಕಣ್ಣ ಬಿಟ್ಟಿಲ್ಲ, ಸಾಲಿಗೆ ಹಚ್ಚಕೊಂಟಾಳ ಅಲ್ಲಿ. ಯವ್ವ ಮನ್ಸ, ನಿಮ್ಮ ಅತ್ತಿ ಮಾತು ಕೇಳಕ್ ಹೋಗ್ಬೇಡ. ಅದ್ರ ಮಾತು ಕೇಳಿ ಮತ್ತೆ ಹೋಗಿ ಹೆಸರು ಹಚ್ಚಿ ಬಂದಿ ಖಾಲಿ ಪಿಲಿ ರೊಕ್ಕ ಹಾಳು. ಆ ಮಕ್ಕಳಿಗೆ ಏನ್ ತಿಂತೈತಿ ತಗೊಂಡೋಗಿ ಅಲ್ಲಿ ಮನಗಿಸೋದ ಇಲ್ಲಿ ಮನಗಿಸ್ಬೇಕಾಕತ್. ಮತ್ತೆ ಹಿಂದಾಗಡೆ ಏನ್ ಬೇಕಾಗಿಲ್ಲ, ಸಾಲಿಗೆ ಹಚ್ಚಕೊಂಟಾಳ ಕ್ಯಾಲೆ. ಬಾ, ನಾ ಎಲ್ಲಿ ಇರ್ಬೇಕಂತ ತೋರಿಸ್ಬಾರಿ ಒಟ್ಟು. ಕ್ವಾಣಿ ತೋರಿಸಿದಂದ್ರೆ ಉಳ್ಕೋತೇನೆ ನಾ ಅಲ್ಲಿ. ಏ ಮತ್ತೆ ಹಂಗ ಮಾಡಿಗಿಡಿ ಮನ್ಸಿಕ, ಅಲ್ಲಿ ಇರದ ಒಂದಿಂದೊಂದು ನಮ್ದೊಂದು, ಮತ್ತೆ ಯಾರು ನಮ್ಮ ಶಂಕರ ಬೇಕ್ ಮಕ್ಕೋತಾಳ ಪಾಪ. ಅಷ್ಟೇ ಇರದೆ ಮೂರು ಕ್ವಾಣಿ ನಮ್ಮ ಮನ್ಯಾಗ. ಬೇರೆ ಇಲ್ಲ ಅಂತ ಹೇಳಿ ನಿಮ್ಮ ಅಮ್ಮಗ. ನಿಮ್ಮ ಅಮ್ಮಗೆ ಇಲ್ಲೇ ಪಡ್ಸಾಲಾಗ ಮಕ್ಕೋನ್. ಏನ ಪಾಟಿ ಚೀಲ? ಪಾಟಿ ಚೀಲ ಎದಕ್ ತರ್ಬೇಕ? ನಿಂದೊಂದ್ ತಿಂಡಿನ ಅಲ್ಲ ತಗ. ಅಲ್ಲ ಅಲ್ಲ.
ನಮ್ಮ ಮನ್ಯಾಗ ಇರುದ ಮೂರ್ ಕ್ವಾಣಿ. ಆ ಕ್ವಾಣ್ಯಾಗ ಒಂದು ಕ್ವಾಣ್ಯಾಗ ನಾನು ನನ್ನ ಗಂಡ ಮಕ್ಕೋತೇವಿ. ಒಂದು ಕ್ವಾಣ್ಯಾಗ ನಿನ್ನ ಮೊಮ್ಮಗಳು ನನ್ನ ಮೊಮ್ಮಗ ಇರ್ತಾನ. ಇನ್ನು ಒಂದ ಕ್ವಾಣ್ಯಾಗ ನಮ್ಮ ಶಂಕ್ರಿ ಮಕ್ಕೋತಾಳ. ಅದಕ್ಕೆ ನಿನ್ನ ಕ್ವಾಣಿಲ್ಲ, ಇಲ್ಲೇ ಪಡ್ಸಾಲ್ಯಾಗ ಖುಷಿಯಾಗ ಮಕ್ಕೋ, ಅದನ್ನ ಹೇಳಾಕತ್ತೈತಿ. ಹೌದನ? ಆಗ್ಲಿ ಬಿಡು. ನಿಮ್ ಶಂಕ್ರಿ ಏನ್ ಇಡೀ ಪಲಂಗ್ ತುಂಬ ಮಕ್ಕೋತಾಳನು, ಕ್ವಾಣಿ ತುಂಬ ಉಳ್ಳಾಡ್ತಾಳ? ನಾನು ಆಕಿ ಜೊತೆಗೆ ಅಲ್ಲೇ ಮಕ್ಕೋತೇನಿ ಅಷ್ಟೇ. ಬೇಕಾಗಿಲ್ಲ ಬೇಕಾಗಿಲ್ಲ, ನನ್ನ ಕೋಣೆ ಯಾರ ಮಕ್ಕೊಂಡ್ರು ನಂಗೆ ಸಮಾಧಾನ ಆಗೋದಿಲ್ಲ. ನನ್ನ ಕೋಣೆ ನಾ ಒಬ್ಬಾಕೆ ಇರ್ಬೇಕು. ಯಕ್ಕ, ನೀ ಹಿಂಗ ಮಾಡಕತ್ತೆ ಅಂದ್ರೆ ನಾ ಮನೆ ಬಿಟ್ಟು ಹೋಗ್ಕನ್ ನೋಡುವ. ಮತ್ತೀಗ ಹೇಳಕತ್ತೇನೆ. ಯಾಕ ಹಂಗ್ಯಾಕ್ ಮಾಡ್ತೀಯ? ಏನ ಅನ್ನಕತ್ತೀಯಲ್ಲ? ಒಂದಿಟ್ ಮಕ್ಕೊಂಡ್ರೆ ಏನಾತೋ ನಾ ಕೊನೆಗ? ನಾ ಏನ್ ನಿನ್ನ ಗೂಟ ಹೊಡ್ಕೊಂಡು ವರ್ಷ ಆದ್ರೂ ಇಲ್ಲೇ ಇರ್ಬೇಕಾಗೈತನ? ಒಂದ್ ನಾಲ್ಕು ದಿನ ಇರ್ತಾನೆ ಹೊಕ್ಕನಿ. ಅಲ್ವಾ ಮೊಮ್ಮಗಳ, ಇಷ್ಟು ಅವಮಾನ ಮಾಡಕತ್ತಾರ ನನಗ, ಸುಮ್ಮನೆ ಅದಿಯಲ್ಲ. ಏ ಬಸ್ಸು, ನಿನಗೆ ನಮ್ಮ ಮನ್ಯಾಗ ಎಷ್ಟು ಸಪೂರ್ತಿಯಾಗಿ ನಾವು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡೇವಿ. ನಾ ಮನೆಗೆ ಬಂದ್ರೆ ನೀ ಹಿಂಗ ಮಾಡುದು? ಇಷ್ಟು ಅವಮಾನ ಮಾಡಕತ್ತಾರ ನನಗ.
ಯವ್ವಾ, ಸುಮ್ಮನಿರ್ವೆ, ಬಾ ಬೇ ಮನಿ ಅಲ್ಲಿರ್ ಬಾ.
ನಾ ಅಂತೂ ಇನ್ ನೀ ಮನ್ಯಾಗ ಇರೋದಿಲ್ಲ ಬಿಡು. ಇಲ್ಲೋಡ ಏ ಮಾನಸಿಕ, ನಿಮ್ಮ ಅಮ್ಮಗೆ ಹೇಳ್ಬಿಡ, ಹೆಂಗಿದ್ಲ ಹೆಂಗ್ ಹೋದ್ಲ, ಮುಚ್ಚಿದ ಬಾಯಿ ಮುಗದ ಹಲ್ಲ. ಏನ ಹಂಗಿರ್ಬೇಕ, ಗಪ್ ಚಿಪ್ ಗಪ್ ಗಡ್ದ. ಏನ ಏನಾರ ಕೊಡ್ಡಿ ಕುಂಟಿ ತೆಗೆದ್ ನಿಂತ್ಲ ಇಕ್ಕರ್ಸ ಬಿಡ್ತೇವೆ ಅಂತ ಹೇಳು. ಏ ಬಾರ್ಲೆ ತಂಗೆ, ಏನಾಗುದಿಲ್ಲ, ಆ ಮುದುಕಿನ ಓಡ್ಸೋಣಂತ ಬಾಬಾ. ಅಲ್ಲ, ಅದ್ಯಾ ನಮ್ಗೆ ದುಡಿಕ್ ಮಾತಾಡ್ತೀಯ ನೀನು? ಆ ಏನಂತ ತಿಳ್ಕೊಂಡೆ ಅವ್ರನ್ನ? ಕೋಟ್ಯಾಧೀಶ್ವರ ಮಗ ಅದನವ. ಇಷ್ಟಕ್ಕ ಅವ ಏನನ್ನತ್ತ ನಿನ್ ಮಗಳು ಬೇಡ ಅನ್ನಕತ್ತಾನ? ಏನ ನಿನ್ ಮನೆಗೆ ಬಂದಿಲ್ಲ ಆತ. ತಾಯಿ, ಅವ್ರಿಬ್ರು ಗಂಡ ಹೆಂಡತಿ ಚಂದ ಅದಾರಲ್ಲ, ನೀ ಅಂತ ತಾಯಿ ನೀನು? ಸುಮ್ಮನಿರೋದು ಬಿಟ್ಟು ಆ ನಮ್ಮನೆ ಉಪದ್ರ ಹಚ್ಚಿದಲ್ಲ ಅವ್ರಿಗೆ. ಅಲ್ರಿ ಗಿರ್ಜಕರ, ನಿಮ್ಮ ಮಗಳು ನಿಮ್ಮ ಮನೆಗೂ ಬರ್ಲಿಲ್ಲ ಅಂದಿದ್ರೆ ನಿಮಗೂ ಗೊತ್ತಾಕಿತ್ತ. ಹಾ, ನನ್ನ ಮಗಳು ಮನೆಗೆ ಬರಂಗಿಲ್ಲ, ನಾ ಅವ್ರ ಮನೆಗೆ ಹೋಗಂಗಿಲ್ಲ, ಫೋನ್ ಹಚ್ಚಂಗಿಲ್ಲ. ಇದ್ದಿದ್ ಫೋನ್ ಹೊಡೆದ ಹಾಕ್ಯಾನ ಅಂದ್ರ ಈಗ ಇಲ್ಲೇ ಬಂದು ಇಲ್ಲಿ ಇವ್ರ ಮನೆಗೆ ಬಂದು ನಮ್ಮ ಮನೆಗೆ ಕರ್ಕೊಂಡ್ ಬರೋದಿಲ್ಲ ಅಂದ್ರ ಮತ್ತೆ ನಮ್ಮ ಹೊಟ್ಟೆಗೆ ಸಂಕಟ ಆಕತಿ. ಅದನ್ನ ವಿಚಾರ ಮಾಡಿರ ನೀವು ಏನ್ರ? ಅಲ್ಲೇ ನೀ ಅದಕ್ಕೆ 20,000 ರೂಪಾಯಿ ಇಸ್ಕೊಳಕ್ ಹೋದಿ? ಹಾ, ಏ ತಲಿ ಬರಬರ ಐತಿಲ್ ಬೇ ಯವ್ವ ನಿನಗ. ತಗ ಅವು ಅಂತೇಳಿ ಸುಮ್ಮನೆ ನಾನು ತಲೆ ಕೆಟ್ಟ ತಗ. ಅಲ್ವೇ, ನಿಮ್ಮ ಅವನ 20,000 ರೂಪಾಯಿ ಏನು ದೊಡ್ಡ ಆಗದನ ಅದು? ಅವ್ರಿಗೆ 20,000 ರೂಪಾಯಿ ದೊಡ್ಡ ಆಗದನ ಹೇಳಿ ನೀನ ನೋಡೋಣ. ಅಲ್ ಬೇ, ಮೊನ್ನೆ ಗಿರ್ಜಕರ್ದಷ್ಟು ಸಾಲದಾಗ ಬರಬ್ಬರಿ 2 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಕೊಡ್ಲಿಲ್ಲ ರೇಣುಕಾ ಸೋಮಣ್ಣ? ಕೊಟ್ರ ಕೊಟ್ಟಿಲ್ಲ? ಈ ಸಾಲ್ಗಾರ ಬಂದು ಬಾಗಲ್ಲ ನಿಂತು ಹಚ್ಚಲೆ ಅನ್ನಕತ್ತಿದ್ರಲ್ಲ, ಅವ ಕೊಟ್ಟ ಕಾಪಾಡಿದ್ರ ಇಲ್ಲ? ಮತ್ತೆ 2 ಲಕ್ಷ ಇಲ್ಲ, 20,000 ಇಲ್ಲ. ಏ ಸುಮ್ನಿರ್ವೆ, ಎಲ್ಲ ಒಂದ್ ನೆವ ಬಿಡ್ಸಾಕ. ಏನವ ನಿನ್ನ ಶರಣೆ ಅಲ್ಲ ಬಿಡು. ನಾನು ಇಲ್ಲಕ್ಕಿ ಬಂದಿದ್ದ ಕಾರಣನೂ ಐತಿ. ಏನೈತಿ ಬದ್ನಿಕಾಯಿ? ಇಷ್ಟೆಲ್ಲ ಮಾತಾಡಕತ್ತೀರಂದ್ರೆ ಏನ ನೀವ ತಲ್ಯಾಗ ತುಂಬಿರಿ ನೀವು, ಮತ್ತಿನ್ನೇನಿಲ್ಲ. ನನ್ನ ಮಗಳು ನನ್ನ ಮನೆಗೆ ಬರುವಲ್ಲ, ನನ್ನ ಹಳೆ ಬರುವಲ್ಲ. ಹೌದು, ನಾನ ಅವ್ರ ತಾಯಿ, ಏನ್ ನೀನ ಏನ ಏನ್ ಎದ್ರಾಗದಿರುವ ನೀವು? ನಿಮ್ಮ ಮನೆಗೆ ಯಾಕೆ ಬರ್ಬೇಕಕ್ಕಿ? ಅದನ್ನ ಕೇಳಾಕತ್ತೀನಿ. ರೊಕ್ಕ ಪಕ್ಕ ಕೊಟ್ಲದ್ ಮತ್ತೆ? ಹುಚ್ಚನಾಯಿ, ಎಂದ್ಲಕ್ ಬಾಯ್ ತಕೊಂಡ್ ಕುಂದ್ರಕ್ ನೀನು, ನಾವಲ್ಲ. ನನ್ನ ಮಗ ಅದಾನ ಗಡಮುಡ. ಏನ ಉಪ್ಪ ಗಂಜಿ ಏನೋ ಒಂದ್ ತಂದ್ ಹಾಕ್ತಾನ, ಬೇಕಾದಂಗ ದುಡಿತಾನ, ಅದ್ರಾಗ ತಿಂದುಂಡ ಅದೇನೋ ಇಷ್ಟು ಮಂದಿ. ಏನ ನೀನ್ ಇವ್ರದ್ದು ರೊಕ್ಕಕ್ಕೆ ನಾ ಆಸೆ ಪಡ್ಬೇಕಾಗಿಲ್ಲ. ಹುಚ್ಚುಮೂಳಿ ಮಾತಾಡ್ದಂಗ ಮಾತಾಡ, ಮತ್ತೆ ಚಪ್ಪಲ್ ತಗೊಂಡ್ ಹೊಡ್ದನಿ. ಏ ಬಿಡಾಡಿ, ನಮ್ಗೇನ್ ಕಡಿಮೆ ಆಗೈತಿ? ಏನ್ ಕಡಿಮೆ ಆಗೈತಿ ನಮಗ? ಅಲ್ಲ, ನಾವ ಇನ್ನ ನಿನ್ನ ಮಕ್ಳು ವಯಸ್ಸಕ್ಕೆ ಬಂದು ನಿನ್ನ ಗಂಡ 1 ರೂಪಾಯಿ ದುಡಿಲಾರ್ದಂಗ ಇದ್ದು ಏನ ನಿನ್ನ ಸಾಕಿ ಬೆಳೆಸಿ ಹೌದನ್ನಂಗ ಏನ ನಮ್ಮ ಋಣದಾಗ ಇನ್ನು ನೀವು ಬಿದ್ದಿರಿ. ಇನ್ನು ನಾವ್ ಯಾರ ಋಣದಾಗೂ ಬಿದ್ದಿಲ್ಲ. ನನ್ನ ಮಗ ದುಡಿತಾನ, ನನ್ನ ಮೊಮ್ಮಗನು ದುಡಿತಾನ, ನನ್ನ ಸೊಸಿನೂ ನಾನು ಒಂದು ಟೈಮ್ನಾಗ ದುಡ್ದು ಹಾಕ್ಯಾಳ, ಕಾಯಿಪಲ್ಯ ಮನಿ ಬೇಕಲ್ಲ ಮಾರ್ತಾರ, ಹೌದನ್ನಂಗೆ ಕೂಳ್ ತಿಂತೇವಿ. ನೀನ ಬಂದ್ ಬಂದ್ ಬಿಟ್ಟಿ ಕೂಳ್ ತಗೊಂಡ್ ಹೋಗಿದ್ದೆಲ್ಲ, ಅವಾಗ ಹೇಳ ಅದನ್ನ.
ಅದೆಲ್ಲ ಆಗಿ ಹೋಗಿದ್ ಮಾತ್ ಬೇ. ಈಗ ಏನೈತಿ? ಈಗ ಏನಾರ ಬಂದ್ ಹೋಯ್ತೇನ? ಇಲ್ಲ. ಅಂದ್ಮೇಲೆ ಮುಗೀತು. ಹೊಳಿ ದಾಟಿಂದ ಹಾ ಅಂತಾರಲ್ಲ ಹಂಗ ನೀನ ಏನ ಆ ಜಾತಿಗೆ ಸೇರದಕ್ಕಿ ನೀನ. ನೀ ಇಂಥವೆಲ್ಲ ನನ್ನಂತೆಲ್ಲ ನಾಟಕ ಮಾಡಕ್ ಹೋಗ್ಬೇಡ ನೀನ. ಏನ ಮತ್ತ ಬಾಯಿಗೆ ಬೇರೆ ಕೆಟ್ಟ ಬರ್ತಾವ ಮತ್ತ ನನಗ. ಏನ್ ಹೇಳಕತ್ತಾಳ ಅಷ್ಟು ಕಿವಿಗೊಟ್ಟು ಕೇಳಿಲ್ಲಕಂದ್ರ ನಡಿ ನಾಯಿ ಹೊರಗ. ಇಲ್ಲೋಡ, ನಿನ್ನ ಮಗಳಿಗೆ ಅಲ್ಲೇನೋ ಸ್ವಲ್ಪ ತ್ರಾಸ ಆಗಕತ್ತಂತ. ತ್ರಾಸ ಅನ್ನಕೇನ ಅವ್ರ ಅತ್ತಿ ನಿಗ್ರಸ್ ನೀರ್ ಕುಡಿಯಾಕತ್ತಾಳಂತ, ಒಂದ್ ರೀತಿ ಕಿರಿಕಿರಿ ಮಾಡಾಕತ್ತಾಳಂತ. ಅಷ್ಟ ಅಲ್ಲ. ಏನ 20,000 ರೂಪಾಯಿ ಅವ್ರ ಅವ್ ಕೊಟ್ಟಿದ್ದ? ಕಳತನ ಹಾಕುದು ಹಾಕ್ಯಾಳ ನನ್ನ ಮಗಳ ಮೇಲೆ. ಕೊಡು ಕಲಿ 2 ಲಕ್ಷ ಕೊಟ್ಟು ಕಳ್ಸ್ಬೇಕು ಬೇಡ. ಹಾ, ಅಂದ್ರೆ ದೊಡ್ಡದಾಗಿರ್ತಿತ್ತು. ಆನಿ ಕದ್ರು ಕಳ್ಳನ, ಅಡಿಕೆ ಕದ್ರು ಕಳ್ಳನ. 20,000 ಕೊಟ್ಟು ನನ್ನ ಮಗಳ ಮ್ಯಾಗ ಇಷ್ಟು ಹಾರಾಡಕತ್ತಾಳನ ಈಕಿ. ಅಂದ್ರೆ ನಿನ್ ತಲೆ ಒಳಗ್ ಹೋಗಿದ್ದೇನ? ಇಷ್ಟೆಲ್ಲ ಆಗತೈತೆ ಅವ್ರ ಮನಿ ಒಳಗ ಅಂತ ಹೇಳಿದ್ನಲ್ಲ, ನಿನ್ ತಲ್ಯಾಗ ಹೋಗಿದ್ದೇನ ಅಂತ ಕೇಳಾಕತ್ತೀನಿ ನಾನು. ನಿನಗೆ ಇನ್ನೂ ಒಂದು 2 ಲಕ್ಷ ರೂಪಾಯಿ ಬೇಕಾಗಿತ್ತಾ? ನೀ ಅಂತ ತಾಯಿ ನೀನು? ತಾಯಿ ನೀ ಎಲ್ಲಾರ ನಾಯಿ? ನೀನ್ ನಾಯಿ ಅದಕ್ಕೂ ಲಾಯಕ್ಕಿಲ್ಲ. ನಾಯಿಯನ್ನು ತನ್ನ ಮಕ್ಕಳ ಬಚ್ಚೆ ಮಾಡ್ಕೊತತಿ. ಏ ಹಂಗಲ್ಬೇ, ಹಂಗಲ್ಲ. ನಾ ಹೇಳಿದ ಈ ರೊಕ್ಕಕ್ಕ ಇಷ್ಟ ಅಪವಾದ ಹೊರ್ಸಾಳ ನೀಕಿ ಅಂತ. ಆ ನಂಬವ ಗಂಡ ಅವ ಅಂತ ಇರ್ಬೇಕವ, ಬಲ್ಗೊಂಡದನವ ಏನ ಅಲ್ಬೇ? ಮತ್ತೆ ಹೆಂಡತಿ ಮ್ಯಾಗ ಅಷ್ಟು ನಂಬಿಕೆ ಇಲ್ಲ, ಭರೋಸೆ ಇಲ್ಲ ಅಂತಂದ್ರ ಮತ್ತೆ ತಾಯಿ ಮಾತ ಕೇಳ್ತಾನಂದ್ರ ಅದು ಅಲ್ದ ಯಾವಕಿನ ಬೇರೆ ಮನ್ಯಾಗ ಬೇರೆ ತಂದು ಇಟ್ಕೊಂಡಾರ ಅಂತ ಹೇಳ್ತೀಯಲ್ಲ. ಇಲ್ಲ, ಇದು ಹಿಂಗಾಗಿ ಹೋಗೋ ಮಾತಲ್ಲ ಬಿಡಿ ಇದು. ಇದು ಇಷ್ಟಕ ಬಿಡಬಾರ್ದು ಇದನ್ನ. ಇದನ್ನ ಸಮಾಧಾನ ಹೋಗಿ ಬಗೆಹರ್ಸಕ್ಕೆ ಏನೈತಿ ಇದ್ರಾಗ? ಕಂಪ್ಲೇಂಟ್ ಕೊಡ್ಬೇಕು ಪೊಲೀಸ್ಗೆ. ಏನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ನಿನ್ಗೇನ್ ತಲೆ ಬರಬರಿ ಐತಿಲ್ಲ? ಅಂತದೇನ್ರ ಮಾಡಿಗಿಡಿ ಮತ್ತೆ ಹಿಂದಾಗಡೆ ಸುಮ್ಮನೆ ಮತ್ತೆ ಇದು ಬಂದ್ರೆ ಹಾಸ್ ಕೊಟ್ಟಂಗ ಮತ್ತೊಟ್ಟು ಸಿಟ್ಟು ಐತಿ ಇವ್ರಿಗೀಗ. ಇದನ್ನ ಯಾವ ಮಾಡ್ಕೊಂಡು ನಿನ್ನ ಮಗಳನ್ನ ನಾಯಿಗೆ ನಾಯಿ ದುಡ್ದಂಗ್ ದುಡ್ತಾರ ನೋಡು. ಅದ್ಯಾಕೆ ದುಡ್ತಾರ? ಸುಮ್ ಕುಂದ್ರವೇ. ದೊಡ್ಡ ಏನ್ ತಡಿ, ನೀ ಹೋಗಿ ಏನ್ ಮಾಡ್ತಿ? ಕೊಟ್ಟಾಗಿಲ್ಲ ತಗೊಂಡಾಗಿಲ್ಲ. ಏನವ ನೀನು ಹೋಗಿ ಅಲ್ಲಿ ಹೋಗಿ ಏನ್ ಮಾಡ್ತಿ? ನೀನ್ ಕರ್ಕೊಂಡು ಹೋಗಕ್ ಬಂದಾಳ ಈಕಿ? ತಾಯಿ ಅದಕ್ಕೆ ಈ ಕಡೆ ಹೇಳಲಾರ್ದ ನೀನಂತೇಳಿ ಬಂದು ಹೇಳಕತ್ತಾಳನ ಬೇಷದಳ ಈಕಿ. ನೋಡು ಮಂಜಿ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಏನಾಗೈತಿ ನಾವು ಹೋಗಿ ಬಗೆಹರಿಸ್ತೀವಿ, ಸ್ವಲ್ಪ ಬಾಯಿ ಮುಚ್ಕೊಂಡಿರು. ಏಯ್ಯ ಅಲ್ವೇ, ನೀ ಹೆಂಗ್ ಬಗೆಹರಿಸ್ತಿ? ಮಗಳು ಕರ್ಕೊಂಡು ಹೋಗಿ ಬಂದಾಗ ನಾನು ನನ್ನ ಗಂಡ ಇದ್ದರಲ್ಲಿ ನಮ್ಮಿಬ್ಬರ ಕಡೆ ಮಾತುಕತೆ ಆಗಿರೋದ. ನೀ ಯಾರು ನೀ ಯಾರು ಅಂತ ಕೇಳ್ತಾಳಾಕಿ. ತಗ ಬಗೆಹರಿಸ್ತಾಳಂತ. ಏನ್ ಹೋಗಿ ಹೆಂಗಲವ ಹಂಗಲವ ಹಂಗಲವ ಹಿಂಗಲವ ಅಂತ ಹೇಳ್ತೀನಿ. ಆಕಿ ಕೇಳ್ತಾಳ ನಿನ್ ಮಾತ್ನ. ನೀ ಸುಮ್ನಿರ, ಕೇಳೋ ಅರ್ಥ ಹೇಳೋ ರೀತಿ ಒಳಗೆ ಹೇಳ್ತೇನೆ ನಾನು. ಏ ಕಬರ್ಗೇಡಿ, ಅಯ್ಯೋ ಎಂತ ಹೆಣ್ಣಿದು, ಹೋಗಿ ಬಿಟ್ಲಲ್ಲಿಕ್ಕೆ. ಇಲ್ಲ, ಈಕೇನ ಎಡವಟ್ ಮಾಡೋಂಗ ಕಾಂತಾಳ. ನಾ ಒಳ್ಳೆ ಈಕಿ ಮುಂದೆ ಹೇಳಿದ್ನಲ್ಲ ಇವತ್ತಾಗ. ಅಲ್ಲ ಮತ್ತೆ ಹೇಳಾರ್ದ ಬಿಟ್ಟು ಬಿಡುವಳ್ಳ. ಹೇಳಿದ್ರೆ ಈಗ ನೋಡಿದ್ರೆ ಈ ನಮ್ನಿ ಕುಡ್ಕೊಂತ ಓಡೋದ್ಲು. ಏನ್ ಮಾಡಿ ಕೈ ಬಿಡ್ತಾಳೋ ಏನೋ, ಇದನ್ನ ಎಲ್ಲಿಗೆ ಒಯ್ದು ಹಾಸ್ತಾಳೋ ಏನೋ, ದೇವ್ರಿಗೆ ಗೊತ್ತು ಹೋಗತ್ತ. ಆದ್ರೂ ಭಾರಿ ದುಡ್ಕಿನ ಸ್ವಭಾವದಕ್ಕೆ. ಮಗಳು ನೋಡಿದ್ರೆ ಬಾಳೆ ಮೊರೆ ಬಟ್ಟೆ ಮಾಡಿ ಇಟ್ಕೊಳಕ್ ನೋಡ್ತಾಳ. ಈಗ ನೋಡಿದ್ರೆ ಪುರ್ಸತ್ ಮಾಡುವಳ ಹೋಗ್ಯಾಳ. ಇವ ಇದು ಎಲ್ಲಿಗೆ ಹೋಗಸ್ತಾಳ ಏನ ಈಕೆ? ಸರಿ, ನಾನ ಹೋಗ್ಯಾರ ಹೋಗ್ಲೇನೇವ ಮನೆ ಕಡೆ ಅತ್ತಾಗ. ನಾನು ಹೋಗ್ಕಂತಡಿಲೇಪ್ಪ. ಮತ್ತೆ ಹೋಗಿ ಪೊಲೀಸ್ ಸ್ಟೇಷನ್ ನಿಂತ್ಕಿಂತಾಳ. ಎದ್ದೋದಲ್ಲಿ ಹದ್ದು ಬಡಿತಂತೇಳಿ ನಮ್ಮ ಮನೆ ನಾವಿದ್ರು ಇರಾಕ್ ಬಿಡುದಿಲ್ಲ ಮಾಡಿ ಮಣ್ಣಲ್ಲಿ ಅತ್ತಾಗ. ಸಾಕಾಗೈತ್ ನೋಡತ್ತಾಗ. ನಮ್ಮ ಪಾಡಿಗೆ ನಾವು ಅದು ಹುಡುಗಿ ಏನ ಬಂದು ಒಂದು ಹೇಳ್ತತ್ತಾಗ. ಆಯ್ತು ತಗೋರವ, ಬಂದು ಬಗೆಹರಿಸ್ತಂತ ಹೇಳೈತಿ. ಮತ್ತೆ ಈ ತಿಂಡ ಬಡಿಕ್ ಬಂದಾಳ ಈಕಿ. ಬಿಡಾಡಿಕಿ ಈಕಿ ಹೋಗುದು ಉಗ್ಗಿ ಉಂಡ್ಲಿ. ಇದಕ್ಕೇನು ಪಿಡಗ ಹಾಯಕ್ ಬಂದತೆ ಏನಾತ್ತಾಗ? ಇದ್ರ ಪಿಡಗ ಹಾಯ್ಲಿ, ಇದಂದ್ರ ಸತ್ತರ ಸಾಯ್ವಲ್ತತ್ತಾಗ, ಎಲ್ಲಾರು ನೆಮ್ಮದಿಯಾಗಾರ ಇರ್ತಾರತ್ತಾಗ. ಈಗ ನೋಡು, ಪೊಲೀಸ್ ಸ್ಟೇಷನ್ಗೆ ಓಡಾಕತ್ತಾಳ. ಹೆಣ್ಮಕ್ಳು ಹೋಗಿ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತದ ಹೌದನ? ಇದ್ರ ಮಾರಿ ಮಣ್ಣಲ್ಲಿ ಇದೇನು ಉರಿತೈತಿ ಮಾರಾಯ ಆತಾಗ. ಇನ್ನು ಗಂಡ ಒಂದು 20,000 ರೂಪಾಯಿ 30,000 ರೂಪಾಯಿ ತಿಂಗಳ ದುಡ್ಕೊಂಡ್ ಬಂದಿದ್ರೆ ಈಕೇನು ಊರಿಗೆ ಊರಾಗ ಒಬ್ರಿಗೂ ಕಣ್ ತೆಗಿತಿದ್ದಿಲ್ಲ ಬಿಡು.
ಯವ್ವ, ಏನದಾಳ್ರಿ ಅಮ್ಮಾರ ಈಕಿ? ಇದನ್ನ ಹೆಂಗಾರ ಜೋಪಾನ ಜತ್ನ ಮಾಡಿರಿ? shantakkaನ ಕೈಯಾಗ ಸಾಕ್ಯಾರ ಇದನ್ನ ಅಂತ ಅನ್ನಂಗೆ ಇಲ್ಲ ನೋಡ್ರಿ. shantakkaಗ ಈಕಿಗೆ ಅಜಗಜ ಅಂತ ಐತಿ. ಅಲ್ಲಿ ನೋಡ, ಪುರ್ಸತ್ತಿಲ್ಲ, ಮಾತ್ ಕೇಳವಳ್ಳಿ ಹೆಂಗ್ ಓಡದ್ ನೋಡ್ರಿ.